ಇದು ಯಾವ ಮೀನಿನ ಮೊಟ್ಟೆ ನೀವು ಗೆಸ್ ಮಾಡಿ ಅಂತೆ, ಯಾರಿಗೆ ಗೊತ್ತುಂಟು ನೋಡುವ. ನೋಡಿ ಈ ರೀತಿ ಉಂಟು. ಯಾರೆಲ್ಲ ಜಾಸ್ತಿ ಮೀನು ಸೇಲ್ ಮಾಡ್ತಾರೆ ಅವರಿಗೆಲ್ಲ ಗೊತ್ತಿರ್ಬೋದು, ಅಥವಾ ಮೀನು ಜಾಸ್ತಿ ತಂದವರಿಗೆ ಸಹ ಗೊತ್ತಿರ್ಬೋದು. ಒಂದು ಕ್ಲೂ ಕೊಡ್ತೇವೆ ಎಂತ ಅಂತ ಹೇಳಿದ್ರೆ, ಈ ಮೀನು ಉಂಟಲ್ಲ, ಅದರ ಮೈ ಮೇಲೆಲ್ಲ ಕಪ್ಪಿರ್ತದೆ. ನೋಡುವ ಯಾರಿಗೆ ಗೊತ್ತಾಗ್ತದೆ ನೋಡುವ. ಈ ರೀತಿ ಉಂಟು ನೋಡಿ,
ಗೋಳಿ ರೀತಿಯಲ್ಲಿ ಉಂಟು, ನೀವು ಕಾಣ್ತಾ ನೋಡಿ.
ಅದೊಂದು ಚಿಕ್ಕ ಇರುವಾಗ ಒಂದು ಗೋಳಿ ಆಟ ಆಡ್ತಿದ್ದೆವು ನೋಡಿ, ಅದೇ ರೀತಿ ಹಸಿರು ಬಿಳಿ ಕಲರಲ್ಲಿ ಬರ್ತಿತ್ತು, ಅದೇ ರೀತಿ ಉಂಟು ನೋಡಿ.
ಅದೇ ರೀತಿ ಉಂಟು.
ಇದೆಲ್ಲ ಓಪನ್ ಮಾಡಿದ್ದದ್ದೇ ಈ ರೀತಿ ಇರ್ತದೆ.
ಈ ರೀತಿ ಇತ್ತು ನೋಡಿ, ಈ ರೀತಿ ಇತ್ತು. ಅದನ್ನು ಓಪನ್ ಮಾಡಿ ಗೋಳಿ ರೀತಿಯಲ್ಲಿ.
ನಮಗೆ ಇದು ಸ್ವಲ್ಪ ಸಿಕ್ಕಿತ್ತು, ಅದೊಂದು ಪದಾರ್ಥ ಮಾಡಿದ್ದು ಒಳ್ಳೆ ರುಚಿ ಉಂಟು. ಆ ಮೀನು ಕೂಡ ರುಚಿ ಒಳ್ಳೇದಿರ್ತದೆ, ಮುಳ್ಳು ಕೂಡ ಕಡಿಮೆ. ನೋಡುವ ಯಾರಿಗೆ ಗೊತ್ತಾಗ್ತದೆ, ಯಾರು ಹೇಳ್ತಾರೆ ನೋಡುವ. ಈ ರೀತಿ ಮೀನಿನ ಮೊಟ್ಟೆ ನೋಡಿ. ಅದು ಎಷ್ಟು ಕೆಜಿಯ ಮೀನಿದ್ದು ಮೊಟ್ಟೆ ಇದು?
ಇದು 3/4 ಕೆಜಿ ಇತ್ತು ಮೀನು. ಅದೇ ದೊಡ್ಡ ಮೀನಾದರೆ ಜಾಸ್ತಿ ಮೊಟ್ಟೆ ಇರ್ಬೋದು. ಇದು ಎರಡು ಮೀನಿದ್ದು ಇಷ್ಟು ಸಿಕ್ಕಿದೆ ನೋಡಿ. ನೋಡಿ ಇಲ್ಲಿ ಗೋಳಿ ರೀತಿಯಲ್ಲಿ.